ನಮಸ್ಕಾರ ಸ್ನೇಹಿತರೆ, ನಾನು ಕಾರ್ತಿಕ್ ನಿಮ್ಮ ಮುಂದೆ ಹಾಜ ಹಾಜರಾಗಿದ್ದೀನಿ ಆ್ಯಸ್ ಯೂಶುವಲ್. ಸೊ ಇವತ್ತಿನ ವಿಷಯ ಏನಾದ್ರು ಇದ್ದೇ ಇರುತ್ತೆ, ಭಾನುವಾರ. ಸೊ ನೀವೆಲ್ಲ ನೋಡಲ್ಲ, ಅಟ್ಲೀಸ್ಟ್ ಅಪ್ಲೋಡ್ ಮಾಡಿರ್ತೀನಿ, ನಾಳೆ ನೋಡಿ ಅಂತ ಹೇಳ್ತಾ, ಸೊ ನಮ್ಮ ಟೀಮ್ ಇಂಡಿಯಾಗೆ ಒಳ್ಳೇದಾಗಲಿ, ವಿಜಯಶಾಲಿಯಾಗಿ ಬರಲಿ ಅಂತ ನಾನು ಹೇಳ್ತಾ, ಅದೇನು ಬಿ ಜೆ ಪಿ ಅವ್ರಿಗೆ ಅದು ಏನಾಗಿದೆಯೋ ಏನೋ ನನಗಂತೂ ಗೊತ್ತಿಲ್ಲ. ಅಪ್ಪ ಬಿ ಜೆ ಪಿ ಅವರೇ ಒಬ್ಬರು ಕಮೆಂಟ್ ಮಾಡಲ್ವಲ್ರಿ. ಆ ನಾರಾಯಣ ಸ್ವಾಮಿ ಅವರು ವಿರೋಧ ಪಕ್ಷದ ನಾಯಕರು, ನಾವು ನಿಮ್ಮ ನಮ್ಮ ಒಟ್ಟಿಗೆ ಬಂದವರು ನಮ್ಮವರೇ ಬಿಡಿ. ಅದರಲ್ಲಿ ನಾನು ಅವತ್ತು ಹೇಳಿದ್ದೀನಿ, ಇವತ್ತು ಹೇಳ್ತೀನಿ. ಅವಾಗ ಅವನು ಪ್ರದೀಪ್ ಈಶ್ವರು ಬಾಯಿಗೆ ಬಂದಂಗೆ ಅಂತಾನೆ, ಲುಚ್ಚ ಪ್ರದೀಪ್ ಈಶ್ವರು, ಆಯಿತಾ, ನಿಮ್ಮ ಸಂಸದನಿಗೆ ಲಜ್ಗೆಟ್ಟವನು ಅಂತ ನಾವು ಅಲ್ಲ ಹೇಳ್ತಿರೋದು ನಾನು. ನೀವು ಏನಕ್ಕೆ ಇಷ್ಟು ಸೈಲೆಂಟ್ ಆಗಿದ್ದೀರಾ, ಏನು ಕತೆ ಅನ್ನೋದೇ ಅರ್ಥ ಆಗ್ತಾ ಇಲ್ಲ ನಮ್ಗೆ. ಆರ್ ಎಸ್ ಎಸ್ ಅವರಾಗಲಿ, ನನಗೆ ನಿಮ್ಮಲ್ಲಿ ಶಿಸ್ತು, ನಿಮ್ಮಲ್ಲಿರೋ ವರ್ಕು ಎಲ್ಲವೂ ಇಷ್ಟ. ಬಟ್ ನಮಗೇನೋ ಐಡಿಯಾಲಜಿ ಇಲ್ಲ, ಹಂಗಾಗಿ ನಾವು ನಮ್ಮದು ಪಕ್ಕ ಜೆ ಡಿ ಎಸ್ಸು, ಅದು ಬಿಡಿ, ಅದು ಸೆಕೆಂಡ್ರಿ. ಬಟ್ ನಿಮ್ಮ ನನಗೆಲ್ಲವೂ ಇಷ್ಟ, ಬಟ್ ಐಡಿಯಾಲಜಿಲಿ ನನಗೂ ನಿಮಗೂ ವ್ಯತ್ಯಾಸ ಇರುತ್ತೆ. ಸೊ ನಾನು ಹೇಳೋದು ಅಲ್ಲಪ್ಪ, ಅವನು ಲುಚ್ಚ ಪ್ರದೀಪ್ ಈಶ್ವರು, ಅದಕ್ಕೂ ನೀವು ರಿಯಾಕ್ಟ್ ಮಾಡಲ್ಲ. ಈಗ ನಾರಾಯಣ ಸ್ವಾಮಿ ಅವ್ರಿಗೆ ಪುಣ್ಯಾತ್ಮ ಹೇಳ್ತಾನೆ, ಇರಲಿ, ಅದು ನೀವೇನಾರ ರಿಯಾಕ್ಟ್ ಮಾಡಿ ಬಿಡಿ. ಆಮೇಲೆ ಇನ್ನೊಂದು ನೋಡಿ, ನೀವುಗಳು ಹಿಂಗೆ ಕಿತ್ತಾಡೋದ್ರಿಂದ ಈ ಇಂಥವ್ರು ಬಂದು ಕೂರ್ತಾರ ರೀ. ನಾನು ಹೇಳೋದು ಅಪ್ಪ ಕಾರ್ಯಕರ್ತರ, ಯತ್ನಾಳ್ ಏನಾರ ಅನ್ಕೊಳ್ಳಿ, ವಿಜಯೇಂದ್ರ ಏನಾರ ಅನ್ಕೊಳ್ಳಿ, ಇನ್ನೊಬ್ಬ ಮತ್ತೊಬ್ಬ ಅಥವಾ ಮಠಾಧೀಶರು ನಮ್ಗೆ ಹೇಳಿಲ್ಲ ಅಥವಾ ಇನ್ಯಾರೋ ಬೆನ್ಕೆರಿತಾರೆ ಅಂತ ದಯಮಾಡಿ ಮಾಡಬೇಡಿ. ದಯವಿಟ್ಟು ನೀವು ಅಧಿಕಾರಕ್ಕೆ ಬಂದ ಮೇಲೆ ಹೆಂಗಾರ ಕಿತ್ತಾಡಿ, ಅಧಿಕಾರಕ್ಕೆ ಬರೋಕ್ಕೋಸ್ಕರ ದಯವಿಟ್ಟು ವೋಟ್ ಮಾಡಿ. ನಿಮ್ಮ ಕೈ ಮುಗ್ದು ಮನವಿ ಮಾಡಿ ಹೇಳ್ತೀನಿ. ಇಲ್ಲ ಅಂದರೆ ಮುಸ್ಲಿಂ ರಾಮಯ್ಯನ ಬಜ ಸರ್ವ ಜನಾಂಗದ ಬಜೆಟು ಮುಸ್ಲಿಂ ರಾಮಯ್ಯನ ಬಜೆಟ್ ಆಗುತ್ತೆ, ಸರ್ವ ಜನಾಂಗದ ಬಜೆಟು ಹಲಾಲ್ ಬಜೆಟ್ ಆಗುತ್ತೆ, ಸರ್ವ ಜನಾಂಗದ ಬಜೆಟು ನಮ್ಮ ಶಾಂತಿ ಬಾಂಧವರ ಬಜೆಟ್ ಆಗುತ್ತೆ. ಸೊ ಅದೆಲ್ಲ ಒಂದು ಕಡೆ ಇಡೋಣ. ಈ ಲುಚ್ಚ ಪ್ರದೀಪ್ ಈಶ್ವರ್ ಅಲಿಯಾಸ್ ಚಿಕ್ಕಬಳ್ಳಾಪುರದ ಶಾಸಕ, ಅಲಿಯಾಸ್ ಮೂರು ಬಾರಿ ಇವಾಗ ಸೋತಿರತಕ್ಕಂಥ, ಅಂದರೆ ಬೇರೆ ಬೇರೆ ವಿಧದಲ್ಲಿ ಸೋಕಾಲ್ಡ್ ಯಾವುದು ಚಿಕ್ಕಬಳ್ಳಾಪುರ ಲೋಕಸಭೆಯಲ್ಲಿ ಲೀಡ್ ಆಗಲಿಲ್ಲ, ಆ್ಯಂಡ್ then ಅಲ್ಲಿ ಪಿ ಎಲ್ ಡಿ ಬ್ಯಾಂಕಲ್ಲಿ ಒಂದು ಯೋಗ್ಯತೆಗೆ ಒಂದು ಸೀಟು ಬರಲಿಲ್ಲ, ಆ್ಯಂಡ್ then ಅಲ್ಲಿ ನಗರಸಭೆ. ಸೊ ಎಲ್ಲನೂ ಸೋತಿ ಸುಣ್ಣ ಆಗಿರ್ತಕ್ಕಂಥ ನಮ್ಮ ಲುಚ್ಚ ಪ್ರದೀಪ್ ಈಶ್ವರ್ ಅಲಿಯಾಸ್ ಚಿಕ್ಕಬಳ್ಳಾಪುರದ ಶಾಸಕರು ನಮ್ಮ ವಿರೋಧ ಪಕ್ಷದ ನಾರಾಯಣ ಸ್ವಾಮಿಗೆ ಹೇಳ್ತಾರೆ, ಬಿ ಜೆ ಪಿ ಪಕ್ಷ ಮುಂದೆದು ಹಿಂದೆದು ಎಲ್ಲ ಬಾಯಿ ಮುಚ್ಕೊಂಡು ಇರ್ಬೇಕು ಅಂತ ಹೇಳ್ತಾನೆ ಅಣ್ಣ. ಅದು ಪಾಪ ಅವನ್ನ ಗೊತ್ತಿಲ್ಲ. ಲೋ ಅಲ್ಲಪ್ಪ ಪ್ರದೀಪ್ ಈಶ್ವರ್ ಲುಚ್ಚ ಅವರೇ, ನೀವು ಏನು ಬಾಯಿ ಬಿಟ್ಕೊಂಡಿರ್ತೀರಾ? ಈಗ ನಿಮ್ಮನ್ನ ಆಲ್ರೆಡಿ ಜನತಾ ಚಿಕ್ಕಬಳ್ಳಾಪುರದ ಜನತೆ ಮುಂದೆ ಹಿಂದೆ ಎಲ್ಲ ಬಂದ್ ಮಾಡಿ ಇದು ಮಾಡಿದ್ದಾರೆ. ಏನು ಮನೆ ಬಾಗ್ಲನ್ನ ಆಮೇಲೆ ಏನೇನೋ ಬಂದ್ ಮಾಡಿ ಇನ್ನೆಲ್ಲೋ ಓಪನ್ ಆಗೋದು ಅನ್ಕೊಬಿಟ್ಟಿರ ನೀವು. ಯೋಚ ನಿಮ್ಮ ಐಡಿಯಾಲಜಿ ಯೋಚನೆಗಳೆಲ್ಲ ಬರೀ ಅವಯ ನಿಮ್ಮದು, ಆಯಿತಾ?
ಯಾಕೆಂದ್ರೆ ಈಗ ಪ್ರಜ್ವಲ್ದೇನೋ ಆಯಿತು ಅಂದರೆ ಬರೀ ಅದನ್ನೇ ಮಾತಾಡೋದು, ಅದು ಇನ್ನು ಕೋರ್ಟಲ್ಲಿ ಇರಲಿ, ಅದು ಒಂದು ಒಂದು ಕಡೆ ಇಡೋಣ, ಇನ್ನೇನೋ ಒಂದು ಬಂತು ಅಂದ್ರೆ ಅದನ್ನೇ ನಿಮ್ದು ಎಲ್ಲ ಪ್ಯೂರ್ಲಿ ನೀವು ಅದ್ರ ಬಗ್ಗೆನೇ. ಸೊ ಅದಕ್ಕೆ ನಿಂದು ಮುಂದೆದು ಹಿಂದೆದು ಎಲ್ಲನೂ ಬಂದ್ ಮಾಡಾಕಿದ್ದಾರೆ ಚಿಕ್ಕಬಳ್ಳಾಪುರದವರು. ಇನ್ನೇನಿದ್ರು ಅದನ್ನ ಸೀಲ್ ಮಾಡಬೇಕು ಅಷ್ಟೇ. ಅಂದರೆ ನಿಮ್ಮ ಮನೇನ ನೀನು ಇನ್ನು ಬರೋಕ್ಕಾಗ್ದಿರ. ಆಮೇಲೆ ಎರಡು ನಾಲ್ಗೆ ಪ್ರದೀಪ್ ಈಶ್ವರ್ ಅನ್ನೋದು ಗೊತ್ತಾಗೋಗಿದೆ. ಒಂದೇ ಒಂದು ಓಟು ಅವ್ರು ತಗೊಳ್ಳಿ ಬಿಡಲಿ, ನೀನೇನು ಮತ್ತೆ ಗೆಣ್ಸ್ ಕೀಳಕ್ಕೆ ಕಡಲೆಕಾಯಿ ಸೀಸನ್ ಇದು, ಅದನ್ನ ತಿನ್ನಕ್ಕೆ ಕೇಳ್ದ ನೀನು? ನಿನ್ಗೆ ಅಷ್ಟು ತಾಕತ್ತು. ನಿಮ್ಮ ಮದ್ದೂರು ಶಾಸಕರು ಹೇಳ್ತಾರಲ್ಲ ಗಂಡಸ್ತನ, ನೂರ ಮೂವತ್ತೆಂಟು ಗಂಡಸ್ತನ ಇರೋ ಇವರಾಗಿದ್ರೆ ನೀನು ರಾಜೀನಾಮೆ ಕೊಡಬೇಕಿತ್ತು. ಸೊ ನೀನು ನಾರಾಯಣ ಸ್ವಾಮಿ ಅವ್ರಿಗೆ ಏನೋ ಏನೂ ಅಲ್ಲ, ಅವ್ರ ಕಾಲ್ಧೂಳ್ಗೂ ಸಮ ಇಲ್ಲ ನೀನು. ಆಮೇಲೆ ಹೇಳ್ತೀಯಾ ಆಧುನಿಕ ಅಂಬೇಡ್ಕರ್ ಅಂತ ನಾರಾಯಣ ಸ್ವಾಮಿ ಅವ್ರು ಹೇಳಿದ್ರು ಸಿದ್ದರಾಮಯ್ಯನವ್ರಿಗೆ ಅಂತ. ನಾವು ಕೆಲವು ಸಲ ಈಗ ನಾವೂ ಇದ್ದಾಗ ಗೊತ್ತಾಗೋದಿಲ್ಲ ಕೊಚ್ಚೆ ಯಾವುದು, ನೀರು ಯಾವುದು, ಕಮಲ ಯಾವುದು, ಇನ್ನೊಂದು ಕೆಸರು ಯಾವುದು ಅಂತ. ಸೊ ಹಂಗಾಗಿ ಅವ್ರು ಹೇಳಿದ್ರು ಮಾಡಿದ್ರು ಆಯ್ತಪ್ಪ, ಅವ್ರು ಹೇಳಿದ್ರು ಅಂತಾನೆ ಅನ್ಕೊಬಿಡೋಣ. ಅವಾಗ ಹಂಗಿದ್ರೇನೋ ಸಿದ್ದರಾಮಯ್ಯನವರು, ಇವಾಗ ಮುಸಲ್ಮಾನ್ ರಾಮಯ್ಯ ಆಗಿದ್ದಾನೆ ಅಲ್ವಾ? ಆ ಅಂಬೇಡ್ಕರ್ ಅವ್ರಿಗಾರ ಗೌರವ ಕೊಟ್ಟಿದ್ದೀರಾ? ಆ ಆಯ್ತು, ಅಲ್ಲಿ ಹದಿನೇಳು ಜನ ಬರ್ದಿರೋದು, we are not least bothered. ಅವ್ರಿಗೆ ಯಾವತ್ತಿದ್ರು ಗೌರವ ಇದ್ದೇ ಇರ್ತದೆ. ನಿಮ್ಮ ಯೋಗ್ಯತೆಗೆ ಭಾರತ ರತ್ನ ಕೊಡಕ್ಕೆ ವಿ ಪಿ ಸರ್ಕಾರ, ವಿ ಪಿ ಸಿಂಗ್ ಸರ್ಕಾರ ಬರ್ಬೇಕಾಯ್ತಲ್ಲಪ್ಪ. ಲುಚ್ಚ ಪ್ರದೀಪ್ ಈಶ್ವರ್ ಮುಂದೆದು ಹಿಂದೆದು ಬಾಯಿ ಮುಚ್ಕೊಂಡಿರ್ಬೇಕಂತ ಏನ್ ಜಾಗಿದಾರ ನೀವುಗಳು? ಇವತ್ತು ಹೇಳ್ತಾ ಇದ್ದೀನಿ ಕೇಳು, ಜನಗಳ ಶಾಪದಿಂದನೇ ಸಿದ್ದರಾಮಯ್ಯನವ್ರಿಗೆ ಕಾಲ್ ಮುರಿದಿರೋದು. ಮುಂದೆ ಏನೇನ್ ಮುರಿದೋಗುತ್ತೆ ನೋಡ್ತಾ ಇರೋ. ಯಾಕೆ ಅಂದ್ರೆ ಅಷ್ಟು ಒಳ್ಳೇದಲ್ಲ. ಹಿಂದೆ ಏನಾಯ್ತು ಮೈಸೂರಲ್ಲಿ ಬ ಬಂದು ಕೇಳು, ಮರಳಿಗೆ ಎಷ್ಟು ಕಷ್ಟ ಆಯ್ತು, ಅದಕ್ಕೆ ಏನ್ ಕಾರಣ, ಅವ್ರುಗಳಿಗೆ ಏನಾಯ್ತು, ಇನ್ನೂ ಇನ್ನೊಂದು ಇನ್ನೂ ಮೂರು ಜನ ಅವರೇ ಆಯ್ತಾ. ನಾವು ಮಾತಾಡಿದ್ರೆ ಅತಿ ಸಾಮಾನ್ಯರು, ಇದ್ಯಾವ್ದ್ಲ ನಮ್ಮ ಹಾಸನ್ ಕಡೆ ಹೇಳ್ತಾರೆ, ಇದ್ಯಾವ್ದ್ಲ ಇದು ಏನೇನೋ ಮಾತಾಡುತ್ತಲ್ಲ ಇದು, ಆ ಏನದು ಸಿದ್ದರಾಮಯ್ಯನ್ಗೆ ಕಾಲ್ ಮುರಿದೋಗಕ್ಕೆ ದೇವ್ರ ಶಾ ತರ್ತರ್ಲೆ ಥರ ಮಾತಾಡ್ತಾರಲ್ಲ. ನಾವು ಸಾಮಾನ್ಯರಿಗೆ ಮಾತಾಡ್ದಾಗ್ಲೂ ಹಿಂಗೆ ಅಂತೀವಿ. ಅಂಥದ್ರಲ್ಲಿ ಒಬ್ಬ ಯೋಗ್ಯ, ಒಬ್ಬ ನಿಷ್ಠಾವಂತ ಅವನು ಆಯ್ತಾ, ಅವನು ನೀವು ಉಳಿಸ್ಕೊಳಕ್ಕಾಗ್ಲಿಲ್ಲ ನಿಮ್ಮ ಯೋಗ್ಯತೆಗೆ. ನೀವು ಮಾತಾಡಬೇಕು, ಆ ನೀವು ದಲಿತರ ಬಗ್ಗೆ ನೀವು ಧ್ವನಿ ಎತ್ತಬೇಕು. ಯಾಕೆ ಇವಾಗ ಯಾಕಪ್ಪ ಲುಚ್ಚ ಪ್ರದೀಪ್ ಈಶ್ವರ್ ದ ದಲಿತ ದಲಿತನ ಬಗ್ಗೆ ಅಥವಾ ದಲಿತ ಹಿಂದುಳಿದವ್ರ ಬಗ್ಗೆ ಮಾತಾಡಿದ್ರಿ ಮಾತ್ ಮಾಡಿ. ಮತ್ತೆ ಇವಾಗ ದಲಿತ ಸಂಘಟನೆಗಳು ವಿರೋಧ ಮಾಡಿ ಮಾತಾಡಿ, ಯಾಕೆ ಯಾರು ಮಾತಾಡ್ತಾ ಇಲ್ಲ? ಜನಗಳಿಗೆಲ್ಲ ಗೊತ್ತು. ಸೊ ನಾವು ದೇವ್ರನ್ನ ನಂಬ್ತೀವಿ, ನಾವು ಹೇಳ್ತೀವಿ ಆಯ್ತಾ. ನೀನ್ ದೇವ್ರನ್ನ ನಂಬಲ್ಲ ತಾನೆ, ಸುಮ್ಮನಿರು. ಮತ್ತೆ ಈಗ ಮತ್ತೆ ಯಾಕೆ ಕಾಲು ಮುರಿದೋಗ್ಬೇಕಿತ್ತು? ಎಂತೆಂತ ಒಳ್ಳೆಯವ್ರಿಗೆ ಆಯ್ತದೆ. ಇನ್ನು ಇವನು ಇನ್ ನಿಮ್ಮ ಮುಖ್ಯಮಂತ್ರಿ ಯಕಶ್ಚಿತ್ ಮುಖ್ಯಮಂತ್ರಿ ಅವರು, ಅವ್ರಿಗಾಗಲ್ವಾ ಇಷ್ಟೆಲ್ಲ ಹೊಟ್ಟೆ ಉರಿಸ್ತಾ ಇರ್ಬೇಕಾರೆ? ಬಂದು ನೋಡು K S R T C ಕತೆ ಏನಾಗಿದೆ ಅಂತ. ಪುಣ್ಯಾತ್ಮ ಅರುಣ್ ಕುಮಾರ್ ಇರೋದಕ್ಕೆ I P S I A S so ಇವತ್ತು ಅದು ಸು ಇದೆ ಆಯ್ತಾ. ಇನ್ನು ಮುಂದೆ ಕಾದ್ ನೋಡು ಏನೇನಾಗುತ್ತೆ ಏನು ಎತ್ತ ಅಂತ. ಎರಡು ವರ್ಷ ಆಯ್ತು, ಏನ್ ಕಡ್ದು ಕಟ್ಟೆ ಹಾಕಿದ್ದೀರಾ ಅಂತ. ಅದ್ರಲ್ಲಿ ಬೇರೆ ನೀವು ನಾರಾಯಣ ಸ್ವಾಮಿಗೆ ಹೇಳ್ಬೇಕು. ಹಾ ಆಯ್ತಪ್ಪ, ಅವರು ಮುಂದೆದು ಹಿಂದೆದು ಅವರು ಮುಂದೆ ಬಾಯಿ ಮುಚ್ಕೊಂಡಿರ್ತಾರೆ, ಆದರೆ ನಿಂದು ಜನಕ್ಕೆ ಮುಂದೆದು ಹಿಂದೆದು ಈಗಾಗಲೇ ಬಂದ್ ಮಾಡಿದ್ದಾರೆ. ಹೌದಪ್ಪ, ಅವರು ಬಾಯಿ ಮುಚ್ಕೊಂಡಿರ್ತಾರೆ, ನಿಂದು ಎರಡೂ ಬಂದ್ ಮಾಡಿದ್ದಾರೆ. ಜನ ಚಿಕ್ಕಬಳ್ಳಾಪುರದ ಜನ ಇನ್ನೇನಿದ್ರು ಅದಕ್ಕೆ ಸೀಲ್ ಹೊಡಿಬೇಕು ನಿನಗೂ ಕೊತ್ತೂರು ಮಂಜು ಅವ್ರಿಗೂ. ಆ ಮುಂದಿನ ಎಲೆಕ್ಷನಲ್ಲಿ ನೋಡ್ತಾ ಇರಿ ಏನೇನಾಗುತ್ತೆ ಅಂದ್ಬಿಟ್ಟು. ನಿಮ್ಗೆ ತಾಕತ್ತಿದ್ರೆ ಟಿ ಪಿ ಝೆಡ್ ಪಿಗೆ ಬನ್ನಿ, ನಮಗೆ ಗೊತ್ತಾಗಿದೆ ಅದಕ್ಕೂ ಸ್ಟೇ ತರಿಸ್ತೀರಾ ಅಂತ. ಯಾಕೆಂದ್ರೆ ನಿಮ್ಗೆ ತಾಕತ್ತೇ ಇಲ್ವಲ್ಲ ಬರೋದಕ್ಕೆ. ಇಲ್ಲಿ ಯಾವುದೋ ಮೂರು ಎಲೆಕ್ಷನ್ ಗೆದ್ದೋ ಮಾಡ್ದೋ ಹತ್ತತ್ತು ಮಿನಿಸ್ಟ್ರು ಆಯಿತು, ಅದು ರಾಜಕೀಯ, ನೀವು ಗೆದ್ದಿದ್ದೀರಾ ಸಂತೋಷ. ಬನ್ನಿ ಟಿ ಪಿ ಝೆಡ್ ಪಿಗೆ, ಆಮೇಲೆ ನಿಮಗೆ ಗೊತ್ತಾಗುತ್ತೆ. ನಮಸ್ಕಾರ ಸ್ನೇಹಿತರೆ, ಇದಾಗಿತ್ತು ಈ ಹೊತ್ತಿನ ವಿಶೇಷ.